ಇದು ರಾಜ್ಯ ರಾಜಕಾರಣದ ಮತ್ತೊಂದು ಸ್ಫೋಟಕ ಸುದ್ದಿ. ವೀಕ್ಷಕರೇ, ನಿನ್ನೆ ರಾತ್ರಿಯಿಂದನೂ ಕೂಡ republic kannada ರಾಜ್ಯ ರಾಜಕಾರಣದ ಸ್ಫೋಟಕ ಸುದ್ದಿಗಳನ್ನ ಕೊಡ್ತಾನೆ ಇದೆ. ಇದು ವಿಜಯೇಂದ್ರ ನಾಯಕತ್ವಕ್ಕೆ ಸೆಡ್ಡು ಹೊಡೆದಿದ್ಯಾರು ಅನ್ನುವಂಥ ಇನ್ನೊಂದು ಸ್ಫೋಟಕ ಸುದ್ದಿ. ಬಿಜೆಪಿಯಲ್ಲಿ ಅತಿ ದೊಡ್ಡ ಬಿರುಕು ಕಾಣಿಸಿಕೊಳ್ತಾ ಇದೆಯಾ? ಕಳೆದ ವಿಧಾನಸಭಾ ಚುನಾವಣೆಗೂ ಮುನ್ನ ಒಂದು ದೊಡ್ಡ ಬಿರುಕನ್ನ ನೋಡಿದ್ವಿ, ಈಗ ಅಂಥದ್ದೇ ಮತ್ತೊಂದು ಬಿರುಕು ಕಾಣಿಸ್ಕೊಳ್ತಾ ಇದೆಯಾ ಬಿಜೆಪಿಯಲ್ಲಿ? ಬಿಜೆಪಿಯಲ್ಲಿ ಅತೃಪ್ತರ ಟೀಮ್ ಫುಲ್ ಆಕ್ಟಿವ್ ಆಗಿದೆಯಂತೆ. ಆಶ್ಚರ್ಯ ಅಂದ್ರೆ ವಿರೋಧ ಪಕ್ಷದಲ್ಲಿ ಅತೃಪ್ತರ ಟೀಮ್ ಆಕ್ಟಿವ್ ಆಗಿರ್ತಕ್ಕಂಥದ್ದು. ಅತೃಪ್ತರನ್ನೆಲ್ಲ ಒಂದು ಕಡೆ ಸೆಳೆಯುವ ಪ್ರಯತ್ನ ನೋಡಿ, this is most dangerous. Yatnal, Ramesh Jarkiholi ಮಾಡ್ತಾ ಇದ್ದಾರೆ ಅನ್ನೋ ಅಂತ ಅಪ್ಡೇಟ್ ಬರ್ತಾ ಇದೆ. ಬೆಂಗಳೂರಿನ ರಹಸ್ಯ ಸ್ಥಳದಲ್ಲಿ ಈ ಟೀಮ್ ಸಭೆ ಮಾಡಿದ್ಯಂತೆ. pratap simha, kumar bangarappa ಜೊತೆನೂ ಚರ್ಚೆ. ಇದಕ್ಕೆಲ್ಲ ಕಾರಣ ಏನು? ಒಂದು ಫೋಕಸ್ ಪಾಯಿಂಟ್ ಬೇಕಲ್ಲ at this point of time, ಅದು ಪಾದಯಾತ್ರೆ. BJP ಅತೃಪ್ತರ ಟೀಮ್ ಒಂದು ಬೇರೆ ಪಾದಯಾತ್ರೆ ಮಾಡುವ ನಿರೀಕ್ಷೆಯಲ್ಲಿದೆಯಾ? ಹಾಗಾದ್ರೆ ವಿಜಯೇಂದ್ರ ನೇತೃತ್ವದಲ್ಲಿ ಪಾದಯಾತ್ರೆಗೆ ಅಮಿತ್ ಶಾ ಅಸ್ತು ಅಂತ ಹೇಳಿದ ಬೆನ್ನಲ್ಲೇ ಇನ್ನಷ್ಟು ಚಟುವಟಿಕೆ ಗರಿಗೆದರಿದೆ. ಅತೃಪ್ತರು ಸಭೆ ನಡೆಸಿದ್ದಾರೆ. ಎಸ್, ಪಾಲಿಟಿಕ್ಸ್ ಅಂದ್ರೆ ಅಫ್ಕೋರ್ಸ್ ಆರ್ ಕನ್ನಡ. ನಿನ್ನೆಯಿಂದಾನೂ ಕೂಡ ರಾಜ್ಯ ರಾಜಕಾರಣದ ಸ್ಫೋಟಕ ಮಾಹಿತಿಗಳನ್ನ ಕಾಂಗ್ರೆಸ್ BJP ಪಾಳೆಯ ಮೂಡ ಮತ್ತು ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೊಡ್ತಾನೆ ಇದೆ. ಇದೀಗ ಮತ್ತೊಂದು ಸ್ಫೋಟಕ ಸುದ್ದಿ, ಬಿಜೆಪಿಯಲ್ಲಿ ಅತಿ ದೊಡ್ಡ ಬಿರುಕು. yatnal ಅಂಡ್ ಟೀಮ್ ಈ ಸಾರಿ ರಮೇಶ್ ಜಾರಕಿಹೊಳಿನೂ ಕೈ ಜೋಡಿಸ್ಬಿಟ್ಟಿದ್ದಾರೆ. ಸೊ ದೃಶ್ಯಗಳಲ್ಲಿ ನೋಡ್ತಾ ಇದ್ರ, ಸಭೆ ನಡೆಸಿದ ದೃಶ್ಯಗಳು ನೋಡ್ತಾ ಇದ್ರ. kumar bangarappa ಇದ್ದಾರೆ, pratap simha ಇದ್ದಾರೆ ಅಂತ ಹೇಳಲಾಗ್ತಾ ಇದೆ, ramesh jarkiholi ಕಾಣ್ತಾ ಇದ್ದಾರೆ, yatnal ಕಾಣ್ತಾ ಇದ್ದಾರೆ. ಇವರೆಲ್ಲ ಸೇರಿ ಬೆಂಗಳೂರಿನಲ್ಲಿ ಒಂದು ರಹಸ್ಯ ಸಭೆ ನಡೆಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ ಬಿಜೆಪಿಯ ದಿಕ್ಕು ದಶೆಯನ್ನ ಬದಲು ಮಾಡುವಂತಹ ಚಟುವಟಿಕೆ ನಡೀತಾ ಇದೆಯಾ? yatnal ಯಾವಾಗ್ಲೂ ನೋಡಿ tip of the iceberg, light ಆಗಿ ತಗೊಳಕ್ ಆಗಲ್ಲ yatnal ಅವರ ಬಂಡಾಯವನ್ನ ಯಾವಾಗ್ಲೂ ಕೂಡ. ಅವರ ಹಿಂದೆ ಹಾಗಾದ್ರೆ ಯಾರಿದ್ದಾರೆ, ಅದರ ಹಿಂದೆ ಯಾರಿದ್ದಾರೆ, ಹೀಗೆ ಸಾಕಷ್ಟು ಪ್ರಶ್ನೆಗಳು ಹೇಳುತ್ತೆ. ರೈಟ್ ಅಪ್ಡೇಟ್ ಪಡ್ಕೊಳ್ಳೋಣ. Political bureau chief Vijay Jonnalli connect ಆಗಿದ್ದಾರೆ. ವಿಜಯ್, ಮತ್ತೊಂದು ಅತಿ ದೊಡ್ಡ ಸುದ್ದಿ ರಾಜ್ಯ ರಾಜಕಾರಣದ್ದು, ಬಿಜೆಪಿಯಲ್ಲಿ ಅತಿ ದೊಡ್ಡ ಬಿರುಕು ಅಂತ. ವಿಜಯ್, ನಿಮಗೂ ಗೊತ್ತಿರೋ ಹಾಗೆ yatnal ಅವರ ಬಂಡಾಯ, ಹಾ ಅವರು ವರ್ಷ ಪೂರ್ತಿ ಏನಾದ್ರೂ ಹೇಳ್ತಾನೆ ಇರ್ತಾರೆ, ಆದ್ರೆ ಇನ್ ಲೈಟ್ ಆಗಿ ತಗೊಳಕ್ ಆಗೋದೇ ಇಲ್ಲ ಅದನ್ನ. ಅದರ ಹಿಂದೆ ಸಾಕಷ್ಟು ದೊಡ್ಡ ರಾಜಕೀಯ ಒಳಸುಳಿಗಳಿರುತ್ತೆ. ಈ ಸಾರಿ ಏನಿದೆ ವಿಜಯ್?
ಶ್ರೀಲಕ್ಷ್ಮಿ, ಒಂದ್ ಕಡೆ ವಿಜೇಂದ್ರ ಅವರು ಪಾದಯಾತ್ರೆ ಅನೌನ್ಸ್ ಮಾಡಿದ ಬೆನ್ನಲ್ಲೇ ಕೂಡ ಕುಮಾರಸ್ವಾಮಿ ಆಕ್ಷೇಪ ವ್ಯಕ್ತಪಡಿಸಿರುವಂತದ್ದು. ಅದಕ್ಕೂ ಮುನ್ನ ವಿಜೇಂದ್ರ ಅವರ ನಡವಳಿಕೆ ಮತ್ತು ಬಿಜೆಪಿಯ ವಿರುದ್ಧ, ಅಂದ್ರೆ ಬಿಜೆ ವಿಜೇಂದ್ರ ವಿರುದ್ಧ yatnal ramesh jarkiholi ಬಹಿರಂಗ ಅಸಮಾಧಾನ ವ್ಯಕ್ತಪಡಿಸಿದ್ರು. ಇದರ ಬೆನ್ನಲ್ಲೇ ಈಗ ರಹಸ್ಯ ಸಭೆಯನ್ನು ನಡೆಸ್ತಾರಂತು. ಅದರಲ್ಲಿ kumar bangarappa ಇದ್ದಾರೆ, ಮತ್ತೊಂದು ಕಡೆ pratap simha ಇದ್ದಾರೆ. pratap simha ಕೂಡ ಇತ್ತೀಚೆಗೆ ನಡೆದ ಸಮಾರಂಭದಲ್ಲಿ ಕೂಡ ಒಂದಷ್ಟು ಅಸಮಾಧಾನದ ಹೇಳಿಕೆಗಳನ್ನ ಕೊಟ್ಟಿದ್ರು. ಇದರ ಬೆನ್ನಲ್ಲೇ
ಆಲ್ ರೈಟ್, ಮತ್ತೆ ಸಂಪರ್ಕ ಮಾಡ್ತೀವಿ, ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ. ನೋಡಿ, yatnal ಭಿನ್ನಮತದ ಬಂಡಾಯವನ್ನ ಈ ಸಾರಿ ಸ್ವಲ್ಪ ಸ್ಟ್ರಾಂಗ್ ಆಗಿ ಸಾರ್ತಾ ಇದ್ದಾರೆ ವಿಜಯೇಂದ್ರ ವಿರುದ್ಧ. ಮೊನ್ನೆ ಎಲ್ಲ ಓಪನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದನ್ನ ನಾವು ನೋಡಿದ್ವಿ. ಈಗ ಸಭೆ ನಡೆಸಿದ್ದಾರೆ. ಅಲ್ಲಿ kumar bangarappa ಇದ್ದಾರೆ, ಅಲ್ಲಿ pratap simha ಇದ್ದಾರೆ, ಅಲ್ಲಿ ramesh jarkiholi ಇದ್ದಾರೆ. ಅತೃಪ್ತರೆಲ್ಲ ಒಂದ್ ಕಡೆ ಸೇರಿ ಒಂದು ಸಭೆ ನಡೆಸಿದ್ದಾರಾ? ಯಾಕಂತಂದ್ರೆ ಈಗ ಮುಡಾ ಹಗರಣದ ವಿರುದ್ಧ ಮೈಸೂರಿಗೆ ಪಾದಯಾತ್ರೆ ಮಾಡೋ ವಿಚಾರದಲ್ಲಿ ಒಂದ್ ಕಡೆ ಕುಮಾರಸ್ವಾಮಿ ಅವರು ಅದಕ್ಕೆ ಸಹಮತವನ್ನ ವ್ಯಕ್ತಪಡಿಸಲಿಲ್ಲ, ಮತ್ತೊಂದ್ ಕಡೆ ವಿಜಯೇಂದ್ರ ಅವರು ಪರ್ಮಿಷನ್ ಸಿಕ್ತು. ಇದು ರಾಜ್ಯ ರಾಜಕಾರಣದ ಮತ್ತೊಂದು ಸ್ಫೋಟಕ ಸುದ್ದಿ ವೀಕ್ಷಕರೇ. ನಿನ್ನೆ ರಾತ್ರಿಯಿಂದನೂ ಕೂಡ republic kannada ರಾಜ್ಯ ರಾಜಕಾರಣದ ಸ್ಫೋಟಕ ಸುದ್ದಿಗಳನ್ನ ಕೊಡ್ತಾನೆ ಇದೆ. ಇದು ವಿಜಯೇಂದ್ರ ನಾಯಕತ್ವಕ್ಕೆ ಸೆಡ್ಡು ಹೊಡೆದಿದ್ಯಾರು ಅನ್ನುವಂಥ ಇನ್ನೊಂದು ಸ್ಫೋಟಕ ಸುದ್ದಿ. ಬಿಜೆಪಿಯಲ್ಲಿ ಅತಿ ದೊಡ್ಡ ಬಿರುಕು ಕಾಣಿಸಿಕೊಳ್ತಾ ಇದೆಯಾ? ಕಳೆದ ವಿಧಾನಸಭಾ ಚುನಾವಣೆಗೂ ಮುನ್ನ ಒಂದು ದೊಡ್ಡ ಬಿರುಕನ್ನ ನೋಡಿದ್ವಿ. ಈಗ ಅಂಥದ್ದೇ ಮತ್ತೊಂದು ಬಿರುಕು ಕಾಣಿಸ್ಕೊಳ್ತಾ ಇದೆಯಾ ಬಿಜೆಪಿಯಲ್ಲಿ? ಬಿಜೆಪಿಯಲ್ಲಿ ಅತೃಪ್ತರ ಟೀಮ್ ಫುಲ್ ಆಕ್ಟಿವ್ ಆಗಿದೆಯಂತೆ. ಆಶ್ಚರ್ಯ ಅಂದ್ರೆ ವಿರೋಧ ಪಕ್ಷದಲ್ಲಿ ಅತೃಪ್ತರ ಟೀಮ್ ಆಕ್ಟಿವ್ ಆಗಿರ್ತಕ್ಕಂಥದ್ದು. ಅತೃಪ್ತರನ್ನೆಲ್ಲ ಒಂದು ಕಡೆ ಸೆಳೆಯುವ ಪ್ರಯತ್ನ ನೋಡಿ. This is most dangerous. Yatnal, Ramesh Jarkiholi ಮಾಡ್ತಾ ಇದ್ದಾರೆ ಅನ್ನೋ ಅಂತ ಅಪ್ಡೇಟ್ ಬರ್ತಾ ಇದೆ. ಬೆಂಗಳೂರಿನ ರಹಸ್ಯ ಸ್ಥಳದಲ್ಲಿ ಈ ಟೀಮ್ ಸಭೆ ಮಾಡಿದ್ಯಂತೆ. pratap simha, kumar bangarappa ಜೊತೆನೂ ಚರ್ಚೆ. ಇದಕ್ಕೆಲ್ಲ ಕಾರಣ ಏನು? ಒಂದು ಫೋಕಸ್ ಪಾಯಿಂಟ್ ಬೇಕಲ್ಲ at this point of time, ಅದು ಪಾದಯಾತ್ರೆ. BJP ಅತೃಪ್ತರ ಟೀಮ್ ಒಂದು ಬೇರೆ ಪಾದಯಾತ್ರೆ ಮಾಡುವ ನಿರೀಕ್ಷೆಯಲ್ಲಿದೆಯಾ? ಹಾಗಾದ್ರೆ ವಿಜಯೇಂದ್ರ ನೇತೃತ್ವದಲ್ಲಿ ಪಾದಯಾತ್ರೆಗೆ ಅಮಿತ್ ಶಾ ಅಸ್ತು ಅಂತ ಹೇಳಿದ ಬೆನ್ನಲ್ಲೇ ಇನ್ನಷ್ಟು ಚಟುವಟಿಕೆ ಗರಿಗೆದರಿದೆ. ಅತೃಪ್ತರು ಸಭೆ ನಡೆಸಿದ್ದಾರೆ. ಎಸ್, ಪಾಲಿಟಿಕ್ಸ್ ಅಂದ್ರೆ ಅಫ್ಕೋರ್ಸ್ ಆರ್ ಕನ್ನಡ. ನಿನ್ನೆಯಿಂದಾನೂ ಕೂಡ ರಾಜ್ಯ ರಾಜಕಾರಣದ ಸ್ಫೋಟಕ ಮಾಹಿತಿಗಳನ್ನ ಕಾಂಗ್ರೆಸ್ bjp ಪಾಳೆಯ, ಮೂಡ ಮತ್ತು ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೊಡ್ತಾನೆ ಇದೆ. ಇದೀಗ ಮತ್ತೊಂದು ಸ್ಫೋಟಕ ಸುದ್ದಿ, ಬಿಜೆಪಿಯಲ್ಲಿ ಅತಿ ದೊಡ್ಡ ಬಿರುಕು. yatnal ಅಂಡ್ ಟೀಮ್ ಈ ಸಾರಿ ರಮೇಶ್ ಜಾರಕಿಹೊಳಿನೂ ಕೈ ಜೋಡಿಸ್ಬಿಟ್ಟಿದ್ದಾರೆ. ಸೊ ದೃಶ್ಯಗಳಲ್ಲಿ ನೋಡ್ತಾ ಇದ್ರ, ಸಭೆ ನಡೆಸಿದ ಆ ದೃಶ್ಯಗಳು ನೋಡ್ತಾ ಇದ್ರ. kumar bangarappa ಇದ್ದಾರೆ, pratap simha ಇದ್ದಾರೆ ಅಂತ ಹೇಳಲಾಗ್ತಾ ಇದೆ, ramesh jarkiholi ಕಾಣ್ತಾ ಇದ್ದಾರೆ, yatnal ಕಾಣ್ತಾ ಇದ್ದಾರೆ. ಇವರೆಲ್ಲ ಸೇರಿ ಬೆಂಗಳೂರಿನಲ್ಲಿ ಒಂದು ರಹಸ್ಯ ಸಭೆ ನಡೆಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ ಬಿಜೆಪಿಯ ದಿಕ್ಕು ದಶೆಯನ್ನ ಬದಲು ಮಾಡುವಂತಹ ಚಟುವಟಿಕೆ ನಡೀತಾ ಇದೆಯಾ? yatnal ಯಾವಾಗ್ಲೂ ನೋಡಿ tip of the iceberg, light ಆಗಿ ತಗೊಳಕ್ ಆಗಲ್ಲ yatnal ಅವರ ಬಂಡಾಯವನ್ನ ಯಾವಾಗ್ಲೂ ಕೂಡ. ಅವರ ಹಿಂದೆ ಹಾಗಾದ್ರೆ ಯಾರಿದ್ದಾರೆ, ಅದರ ಹಿಂದೆ ಯಾರಿದ್ದಾರೆ, ಹೀಗೆ ಸಾಕಷ್ಟು ಪ್ರಶ್ನೆಗಳು ಹೇಳುತ್ತೆ.
ರೈಟ್, ಅಪ್ಡೇಟ್ ಪಡ್ಕೊಳ್ಳೋಣ. Political bureau chief Vijay Jonnalli connect ಆಗಿದ್ದಾರೆ. ವಿಜಯ್, ಮತ್ತೊಂದು ಅತಿ ದೊಡ್ಡ ಸುದ್ದಿ ರಾಜ್ಯ ರಾಜಕಾರಣದ್ದು, ಬಿಜೆಪಿಯಲ್ಲಿ ಅತಿ ದೊಡ್ಡ ಬಿರುಕು ಅಂತ. ವಿಜಯ್, ನಿಮಗೂ ಗೊತ್ತಿರೋ ಹಾಗೆ yatnal ಅವರ ಬಂಡಾಯ, ಹಾ ಅವರು ವರ್ಷ ಪೂರ್ತಿ ಏನಾದ್ರೂ ಹೇಳ್ತಾನೆ ಇರ್ತಾರೆ, ಆದ್ರೆ ಇನ್ ಲೈಟ್ ಆಗಿ ತಗೊಳಕ್ ಆಗೋದೇ ಇಲ್ಲ ಅದನ್ನ. ಅದರ ಹಿಂದೆ ಸಾಕಷ್ಟು ದೊಡ್ಡ ರಾಜಕೀಯ ಒಳಸುಳಿಗಳಿರುತ್ತೆ. ಈ ಸಾರಿ ಏನಿದೆ ವಿಜಯ್?
ಶ್ರೀಲಕ್ಷ್ಮಿ, ಒಂದ್ ಕಡೆ ವಿಜಯೇಂದ್ರ ಅವರು ಪಾದಯಾತ್ರೆ ಅನೌನ್ಸ್ ಮಾಡಿದ ಬೆನ್ನಲ್ಲೇ ಕೂಡ ಕುಮಾರಸ್ವಾಮಿ ಆಕ್ಷೇಪ ವ್ಯಕ್ತಪಡಿಸಿರುವಂತದ್ದು. ಅದಕ್ಕೂ ಮುನ್ನ ವಿಜಯೇಂದ್ರ ಅವರ ನಡವಳಿಕೆ ಮತ್ತು ಬಿಜೆಪಿಯ ವಿರುದ್ಧ, ಅಂದ್ರೆ ಬಿಜೆ ವಿಜಯೇಂದ್ರ ವಿರುದ್ಧ yatnal ramesh jarkiholi ಬಹಿರಂಗ ಅಸಮಾಧಾನ ವ್ಯಕ್ತಪಡಿಸಿದ್ರು. ಇದರ ಬೆನ್ನಲ್ಲೇ ಈಗ ರಹಸ್ಯ ಸಭೆಯನ್ನು ನಡೆಸ್ತಾರಂತು. ಅದರಲ್ಲಿ kumar bangarappa ಇದ್ದಾರೆ, ಮತ್ತೊಂದು ಕಡೆ pratap simha ಇದ್ದಾರೆ. pratap simha ಕೂಡ ಇತ್ತೀಚೆಗೆ ನಡೆದ ಸಮಾರಂಭದಲ್ಲಿ ಕೂಡ ಒಂದಷ್ಟು ಅಸಮಾಧಾನದ ಹೇಳಿಕೆಗಳನ್ನ ಕೊಟ್ಟಿದ್ರು. ಇದರ ಬೆನ್ನಲ್ಲೇ.
ಆಲ್ ರೈಟ್, ಮತ್ತೆ ಸಂಪರ್ಕ ಮಾಡ್ತೀವಿ, ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ. ನೋಡಿ, yatnal ಭಿನ್ನ ಮತದ ಬಂಡಾಯವನ್ನ ಈ ಸಾರಿ ಸ್ವಲ್ಪ ಸ್ಟ್ರಾಂಗ್ ಆಗಿ ಸಾರ್ತಾ ಇದ್ದಾರೆ ವಿಜಯೇಂದ್ರ ವಿರುದ್ಧ. ಮೊನ್ನೆ ಎಲ್ಲ ಓಪನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದನ್ನ ನಾವು ನೋಡಿದ್ವಿ. ಈಗ ಸಭೆ ನಡೆಸಿದ್ದಾರೆ. ಅಲ್ಲಿ kumar bangarappa ಇದ್ದಾರೆ, ಅಲ್ಲಿ pratap simha ಇದ್ದಾರೆ, ಅಲ್ಲಿ ramesh jarkiholi ಇದ್ದಾರೆ. ಅತೃಪ್ತರೆಲ್ಲ ಒಂದ್ ಕಡೆ ಸೇರಿ ಒಂದು ಸಭೆ ನಡೆಸಿದ್ದಾರಾ? ಯಾಕಂತಂದ್ರೆ ಈಗ ಮುಡಾ ಹಗರಣದ ವಿರುದ್ಧ ಮೈಸೂರಿಗೆ ಪಾದಯಾತ್ರೆ ಮಾಡೋ ವಿಚಾರದಲ್ಲಿ ಒಂದ್ ಕಡೆ ಕುಮಾರಸ್ವಾಮಿ ಅವರು ಅದಕ್ಕೆ ಸಹಮತವನ್ನ ವ್ಯಕ್ತಪಡಿಸಲಿಲ್ಲ, ಮತ್ತೊಂದ್ ಕಡೆ ವಿಜಯೇಂದ್ರ ಅವರು ಪರ್ಮಿಷನ್ ಸಿಕ್ತು.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. ನಲವತ್ತು ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು breaking news, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.